ತಾಳಿಕೋಟೆ ಪಟ್ಟಣದಲ್ಲಿ ಆರ್.ಎಸ್.ಎಸ್ನ ಆಕರ್ಷಕ ಪಥಸಂಚಲನ.
घोष पक्षा घोष सिद्ध आनंद 8 2 8.
ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಶತಮಾನೋತ್ಸವದ ಅಂಗವಾಗಿ ರವಿವಾರ ಸಂಜೆ ತಾಳಿಕೋಟೆ ಪಟ್ಟಣದಲ್ಲಿ ಸಹಸ್ರಾರು ಗಣವೇಷಧಾರಿಗಳ ಪಥಸಂಚಲನ ವಿಜೃಂಭಣೆಯಿಂದ ನಡೆಯಿತು. ಪಟ್ಟಣದ ಸರ್ಕಾರಿ ಶಾಲೆ ಮೈದಾನದಲ್ಲಿ ಭಗವದ್ಧ್ವಜ ಪೂಜಿಸುವ ಮೂಲಕ ಪಥಸಂಚಲನ ಮೆರವಣಿಗೆಗೆ ಚಾಲನೆಯನ್ನು ನೀಡಲಾಯಿತು. ತೆರೆದ ವಾಹನದಲ್ಲಿ ಭಾರತ ಮಾತೆ, ಆರ್.ಎಸ್.ಎಸ್ ಸಂಘದ ಸಂಸ್ಥಾಪಕರಾದ ಡಾಕ್ಟರ್ ಹೆಡಗೇವಾರ ಗುರೂಜಿ ಹಾಗೂ ಭಗವದ್ಧ್ವಜದ ಭವ್ಯ ಮೆರವಣಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಎಸ್ಕೆಪಿಯು ಕಾಲೇಜ್ ಮೈದಾನದಲ್ಲಿರುವ ವೇದಿಕೆಗೆ ತಲುಪಿತು. ಪಥಸಂಚಲನದ ಅಂಗವಾಗಿ ಪ್ರಮುಖ ರಸ್ತೆ ವೃತ್ತಗಳನ್ನು ಭಗವದ್ಧ್ವಜದಿಂದ ಕೇಸರಿ ಪರಿಪರಿಯಿಂದ ಅಲಂಕರಿಸಲಾಗಿತ್ತು. ಅಲ್ಲಲ್ಲಿ ಮಹಿಳೆಯರು ಸುಂದರವಾದ ರಂಗೋಲಿ ಬಿಡಿಸಿದರು. ಹಲವು ಸ್ಥಳಗಳಲ್ಲಿ ಮನೆಯ ಮಾಳಿಗೆ ಮೇಲಿಂದ ಪಥಸಂಚಲನದ ಮೇಲೆ ಪುಷ್ಪವೃಷ್ಟಿ ಗೆರೆಯಲಾಯಿತು. ಇಡೀ ಪಟ್ಟಣದಲ್ಲಿ ಹಬ್ಬದ ವಾತಾವರಣ ಕಂಡುಬಂದಿತು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಸಂಘದ ಮುಖ್ಯಸ್ಥರಾದ ದಿಲೀಪ್ ವರ್ಣೇಕರ್ ಅವರು ಮಾತನಾಡಿ, ಭಾರತ ವಿಶ್ವಶ್ರೇಷ್ಠವಾದ ಆಧ್ಯಾತ್ಮಿಕ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಹೊಂದಿದೆ. ನಮಗೆ ಸಂಸ್ಕೃತಿಯನ್ನು ಅಳಿಸಲು ಅನೇಕರು ಆಕ್ರಮಣ ಮಾಡಿದ್ದಾರೆ. ಆದರೆ ನಮ್ಮ ಈ ಭವ್ಯ ಸಂಸ್ಕೃತಿಯನ್ನು ಕಾಪಾಡಲು ಶಿವಾಜಿ ಮಹಾರಾಜರಂಥವರು ಹುಟ್ಟಿಕೊಂಡಿದ್ದರು, ರಕ್ಷಿಸುವ ಕಾರ್ಯವನ್ನು ಮಾಡಿದರು. ನಾವು ಯಾರನ್ನ ದ್ವೇಷ ಮಾಡುವವರಲ್ಲ. ಬಸವಣ್ಣನವರು ಹೇಳಿರುವಂತೆ ಎಲ್ಲರನ್ನ ಅಪ್ಪಿಕೊಳ್ತೇವೆ. ಆದರೆ ದೇಶದ ಸ್ವಾಭಿಮಾನದ ವಿಷಯ ಬಂದಾಗ ನಾವು ನಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ನಾವೆಲ್ಲರೂ ಒಂದು ಎಂದು ಎದ್ದು ನಿಲ್ಲುತ್ತೇವೆ. ನಮ್ಮಲ್ಲಿರುವ ಎಲ್ಲ ವ್ಯತ್ಯಾಸಗಳನ್ನು ಮರೆತು ಒಂದಾಗುವ ಅಗತ್ಯವಿದೆ. ಸಂಘವು ಇದೇ ಶಿಕ್ಷಣವನ್ನು ನೀಡುತ್ತಿದೆ. ಸಂಘವು ಇದೇ ಶಿಕ್ಷಣವನ್ನು ನೀಡುತ್ತಿದೆ ಎಂದರು. ವೇದಿಕೆಯಲ್ಲಿ ಗಣ್ಯವರ್ತಕ ಅಶೋಕ್ ಶೆಟ್ಟಿ, ಸಂಘದ ಸ್ಥಾನೀಯ ಮುಖ್ಯಸ್ಥ ಚಿದಂಬರಂ, ರಾಮಸಿಂಗ್ ಹಜೇರಿ ಹಾಜರಾಗಿದ್ದರು. ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಸಹ ಭಾಗವಹಿಸಿದ್ರು. ವರದಿ ಕಿಶೋರ ಕುಲಕರ್ಣಿ.
ಭೂಮೇ ಸುಖಂ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ಥೇ.
ಈ ದೇಶದಲ್ಲಿ ಸಾವಿರಾರು ಜಾತಿಗಳಿದೆ, ಸಾವಿರಾರು ಭಾಷೆಗಳಿದೆ. ಅದಕ್ಕಾಗಿ ವಿವೇಕಾನಂದ ಹೇಳಿದ್ದೇನು, ಹಿಂದೂ ಅನ್ನುವ ಉಚ್ಚಾರ ಮಾತ್ರದಿಂದ ನಿನ್ನಲ್ಲಿ ಶಕ್ತಿಯ ವಿದ್ಯುತ್ ಸಂಚಾರ ಆಗಬೇಕು. ಆಗ ಮಾತ್ರ ನೀನೊಬ್ಬ ನಿಜವಾದ ಹಿಂದೂ. ಹಿಂದೂ ಅವನು ಯಾವುದೇ ಜಾತಿಯವನಿರಲಿ, ಯಾವುದೇ ಭಾಷೆಯವನಿರಲಿ, ತತ್ಕ್ಷಣವೇ ನಿನ್ನ ನೆಚ್ಚಿನ ಮೆಚ್ಚಿನ ಬಂಧುವಾಗಬೇಕು. ಆಗ ಮಾತ್ರ ನೀನೊಬ್ಬ ನಿಜವಾದ ಹಿಂದೂ ಅಂತ ವಿವೇಕಾನಂದರು ಹೇಳಿದ್ದಾರೆ. ಅದೇ ಮಾತನ್ನು, ಅದೇ ಕಾರ್ಯವನ್ನು ನಾವು ಸಂಘದಲ್ಲಿ ಅಳವಡಿಸಿಕೊಂಡಿದ್ದೇವೆ.
ಯಾಕೆ ವಿವೇಕಾನಂದ ಕೇರಳದಲ್ಲಿ ಪ್ರವಾಸ ಮಾಡಬೇಕಾದ್ರೆ ಅಲ್ಲಿ ಈ ರೀತಿ ಚರ್ಚೆ ನಡೆಯುತ್ತಲ್ಲ, ಎಷ್ಟು ಬಾರಿ ದೇವರಿಗೆ ಪ್ರದಕ್ಷಿಣೆ ಹಾಕಬೇಕು, ಎಷ್ಟು ಬಾರಿ ಆರತಿ ಮಾಡಬೇಕು, ಯಾವ ಕಡೆಯಿಂದ ಪ್ರದಕ್ಷಿಣೆ ಹಾಕಬೇಕು, ಯಾವ ಜಾತಿಯವನನ್ನು ಎಷ್ಟು ದೂರಿಟ್ಟು ಮಾತಾಡಿಸಬೇಕು, ಇದು ಚರ್ಚೆ ನಡೀತಾ ಇರುತ್ತೆ. ಅದಕ್ಕೆ ವಿವೇಕಾನಂದ ಹೇಳ್ತಾರೆ, ಇದು ಧರ್ಮ ಅಲ್ಲ, ಇದು ಪಾಪ ಇದು ಅಂತ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಲ್ಲ, ದರಿದ್ರ ದೇವೋಭವ, ಮೂರ್ಖ ದೇವೋಭವ. ದರಿದ್ರರು ಮತ್ತು ಮೂರ್ಖರನ್ನು ಸೇವೆ ಮಾಡಿ ಅದು ನಿಜವಾದ ಧರ್ಮ ಅಂತ ವಿವೇಕಾನಂದರು ಹೇಳ್ತಾರೆ.